ನಮ್ಮ ಬೆಳಪು ಪಡುಬಿದ್ರಿ ರೈಲ್ವೆ ನಿಲ್ದಾಣ ಭಾಳಷ್ಟು ಜನರ ಬೇಡಿಕೆ ಇತ್ತು. ಈ ರೈಲ್ವೆ ನಿಲ್ದಾಣದಲ್ಲಿ ಮುಂಬೈ ರೈಲ್ವೆ ನಿಲುಗಡೆ ಆಗಬೇಕು, ಮುಂಬೈ ಮ್ಯಾಂಗ್ಳೂರ್. ಅದೇ ರೀತಿ ನಮ್ಮ ಬ್ಯಾಂಗ್ಳೂರು ಕಾರವಾರ ರೈಲು ಇಲ್ಲಿ ನಿಲುಗಡೆ ಆಗಬೇಕು ಎಂಬ ಒತ್ತಡ ಕೂಡ ಇತ್ತು. ಅದರಂತೆ ನಾವು ಈ ರೈಲ್ವೆ ನಿಲ್ದಾಣದ ಮೇಲ್ದರ್ಜೆಗೆ ಭಾಳಷ್ಟು ಒತ್ತಡವನ್ನು ಕೂಡ ಹಾಕಿದ್ದೇವೆ. ಮಾನ್ಯ ಈ ಭಾಗದ ಸಂಸದರಾದಂಥ ಕೋಟ ಶ್ರೀನಿವಾಸ ಪೂಜಾರಿ ಅವರು, ಈ ಭಾಗದ ಶಾಸಕರಾದಂಥ ಸುರೇಶ್ ಶೆಟ್ಟಿಯವರು, ಇವರ ಮುಖಾಂತರ ಈ ರೈಲು ನಿಲ್ದಾಣ ಇಲ್ಲಿಯ 10-18 ಗ್ರಾಮಗಳಿಗೆ ಅನುಕೂಲ ಆಗ್ತದೆ. ಎಲ್ಲ ಗ್ರಾಮ ಪಂಚಾಯತಿಗಳು ಪರಿಸರದ ಇಲ್ಲಿ ರೈಲು ನಿಲುಗಡೆಗೆ ಮನವಿಯನ್ನು ಕೂಡ ಕೊಟ್ಟಿದ್ದಾರೆ. ಆದ್ದರಿಂದ ನಮ್ಮ ಮೊನ್ನೆ ರೈಲ್ವೆ ಸಚಿವರಾದಂಥ ಸೋಮಣ್ಣರವರು ಇಲ್ಲಿಗೆ ಉಡುಪಿಗೆ ಬಂದಾಗ ನಮ್ಮ ಸಂಸದರಾದ ಕೋಟ ಶ್ರೀನಿವಾಸ ಪೂಜಾರಿ ಅವರು ನನಗೆ ಕರೆ ಮಾಡಿ ತಿಳಿಸಿದ್ದಾರೆ, ಆದಷ್ಟು ಶೀಘ್ರ ನಿಮ್ಮ ಬೆಳಪು ಸ್ಟೇಷನ್ನಲ್ಲಿ ಮುಂಬೈ ನಮ್ಮ ರೈಲನ್ನು ನಿಲ್ಲಿಸುವಂಥ ಕೆಲಸವನ್ನು ಮಾಡ್ತೇವೆ. ಹಂತ ಹಂತವಾಗಿ ಬ್ಯಾಂಗ್ಳೂರು ರೈಲುಗೆ ಕೂಡ ನಿಲುಗಡೆಗೆ ಅವಕಾಶ ಮಾಡಿಕೊಡ್ತೇನೆ. ಪ್ರಥಮ ಹಂತವಾಗಿ ನಾವು goa ಎಕ್ಸ್ಪ್ರೆಸ್ ರೈಲನ್ನು ನಿಲುಗಡೆ ಮಾಡಿಸ್ತೇವೆ ಎಂಬ ಮಾತನ್ನು ಕೊಟ್ಟಿದ್ದರು. ಅದರಂತೆ ಈ ದಿನ ನಮ್ಮ ಬೆಳಪು ನಿಲ್ದಾಣದಲ್ಲಿ goa ಎಕ್ಸ್ಪ್ರೆಸ್ ರೈಲು ನಿಲುಗಡೆ ಆಗಿದೆ. ನಮ್ಮ ಗ್ರಾಮದ ಜನರಿಗೆ ಮತ್ತು ಆಸುಪಾಸಿನ ಎಲ್ಲ ಗ್ರಾಮಸ್ಥರಿಗೆ ಬಹಳ ಸಂತೋಷ ಆಗಿದೆ. ಇದು ಸೂಪರ್ ಫಾಸ್ಟ್ ರೈಲು goa ಕ್ಕೆ ಹೋಗುವಂಥ ರೈಲಾಗಿದೆ. ಬೆಳಿಗ್ಗೆ 10 ಗಂಟೆಗೆ ಇಲ್ಲಿ goa ದಿಂದ ಇಲ್ಲಿಗೆ ಬರ್ತದೆ. ಸಾಯಂಕಾಲ 4 ಗಂಟೆಗೆ ಇಲ್ಲಿಂದ 4:50ಕ್ಕೆ goa ಕ್ಕೆ ತೆರಳ್ತದೆ. ಆದ್ದರಿಂದ ಇದು ಒಳ್ಳೆಯ ಒಂದು ಅವಕಾಶ ಜನರಿಗೆ. ಅದರೊಂದಿಗೆ ನಮ್ಮಲ್ಲಿ ಕೈಗಾರಿಕಾ ಪಾರ್ಕ್, ಎಜುಕೇಷನ್ಗೆ ಒಂದು ಸಿಸ್ಟಮು ಕೂಡ ಆಗ್ತಾ ಇದೆ, ಶಿಕ್ಷಣ ಕೇಂದ್ರ ಆಗ್ತಾ ಇದೆ. ಅದೇ ರೀತಿ ಪಾಲಿಟೆಕ್ನಿಕ್ ಕಾಲೇಜ್ ಇದೆ, PG centre ಆಗ್ತದೆ, ಅತ್ಯುನ್ನತ ಸಂಶೋಧನಾ ಕೇಂದ್ರ ಆಗ್ತದೆ. ಇಲ್ಲಿ ಬಹಳಷ್ಟು ಅಭಿವೃದ್ಧಿ ಆಗ್ತದೆ. ಪಾದೂರು ಕ್ರೂಡ್ ಆಯಿಲ್ ಇದೆ, ನಮ್ಮ ಇಲ್ಲಿ ಸುಜಲಾನ್ ಇದೆ, ಅದರ ಪಕ್ಕದಲ್ಲಿ UPCL ಇದೆ ಮತ್ತು ಅನೇಕ ಕೈಗಾರಿಕೆಗಳು ಈ ಪ್ರದೇಶಕ್ಕೆ ಬರ್ತಾ ಇದೆ. ಇದರಿಂದ ಇದಕ್ಕೆ ಬಹಳಷ್ಟು ಅನುಕೂಲ ಆಗ್ತಾ ಇದೆ. ಅದರೊಂದಿಗೆ ನಾವು ಈ ಗ್ರಾಮ ಪಂಚಾಯತಿ ಕೂಡ ರೈಲ್ವೆ ಸ್ಟೇಷನ್ನ ಅಭಿವೃದ್ಧಿಗೆ ಈಗಾಗಲೇ 20 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಒಂದು ರಸ್ತೆಯನ್ನು CSR ಅನುದಾನದಲ್ಲಿ ರೈಲ್ವೆ ಸ್ಟೇಷನ್ ರಸ್ತೆಯನ್ನು ಮಾಡಿದ್ದೇವೆ. ಈಗ ಮತ್ತೆ 20 ಲಕ್ಷವನ್ನು ಅದಕ್ಕೆ ಕ್ರೋಢೀಕರಿಸಿ ರೈಲ್ವೆ ನಿಲ್ದಾಣದ ತನಕ ಕಾಂಕ್ರೀಟೀಕರಣ ಮಾಡಬೇಕು ಅಂತ ಮಂಜೂರಾತಿಯನ್ನು ಪಡ್ಕೊಂಡಿದ್ದೇವೆ. ಒಂದು 5 ಸೋಲಾರ್ ದೀಪಗಳನ್ನು ಕೂಡ ಇಲ್ಲಿ ಅಳವಡಿಸಿದ್ದೇವೆ. ನಮ್ಮ ನಿಲ್ದಾಣದಲ್ಲಿ ಎಲ್ಲ ರೈಲುಗಳ ನಿಲುಗಡೆ ಆಗಬೇಕೆಂಬುದೇ ನಮ್ಮ ಒಂದು ಎಲ್ಲರ ಬಯಕೆ. ಅದು ಆದಷ್ಟು ಶೀಘ್ರ ನೆರವೇರಲಿ, ನಮ್ಮ ಜನಪ್ರತಿನಿಧಿಗಳು ಎಚ್ಚೆತ್ತುಕೊಳ್ಳಿ ಅಂತ ನಾನು ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಜನರಿಗೆ ಹಾಗೂ ನಮ್ಮ ಜನಪ್ರತಿನಿಧಿಗಳಿಗೆ ಈ ಸುದ್ದಿವಾಹಿನಿಗಳ ಮೂಲಕ ಈ ವಿಚಾರವನ್ನು ತಿಳಿಸ್ತಾ ಇದ್ದೀನಿ.